Kannadiga ಅಂದುಕೊಂಡ್ರೆ ಏನು ಬೇಕಾದ್ರೂ ಸಾಧಿಸಬಲ್ಲ, ಎಲ್ಲದಕ್ಕೂ ಛಲ ಬೇಕಷ್ಟೇ. ಸಣ್ಣ ಗಾಯವಾದ್ರೆ ಮನೆಗೆ ಸೇರಿಕೊಳ್ಳುವ ಸಾವಿರಾರು ಮಂದಿಯಲ್ಲಿ ಇಲ್ಲೊಬ್ಬ ಅಂಗವಿಕಲತೆಯಲ್ಲೂ ಸಾಧನೆ ಮಾಡಿ ತೋರಿಸಿದ್ದಾರೆ. ಹೆಸರು ಶಿವಸುಬ್ಬರಾಯಪ್ಪ. karnataka ದ ಬಾಗೇಪಲ್ಲಿ ಈತನ ತವರೂರು. ಆದ್ರೆ ಈತ ಈಗ ಭಾರತದ ಅಂಗವಿಕಲ cricket ಟೀಮ್ನ ಆಲ್ರೌಂಡರ್. ಆರನೇ ವಯಸ್ಸಿನಲ್ಲೇ ಅಪಘಾತದಲ್ಲಿ ಕೈ ಕಳೆದುಕೊಂಡ ಈ ಛಲದಂಕ ಮಲ್ಲ ನಂತರ ಮನೆಯನ್ನೇ ತೊರೆದು ಕೊನೆಗೂ ಈ ಮಟ್ಟಿಗೆ ಬೆಳೆದು ನಿಂತಿದ್ದೇ ಒಂದು ರೋಚಕ ಕತೆ.
ಸೊ ನಾನು bengaluru ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಬಂದೆ, ನಂದು ಡಿಗ್ರಿ ಮಾಡೋಕ್ಕೋಸ್ಕರ ಇಲ್ಲಿ ಬಿ ಕಾಮ್ ಮಾಡೋಕ್ಕೆ ಆರ್ ಸಿ ಕಾಲೇಜಲ್ಲಿ. ಸೊ ಅದಾದಮೇಲೆ ನಾನು ಫಸ್ಟ್ ಇಯರ್ ಮುಗ್ದಾದ್ಮೇಲೆ ನಂದು ಡಿಗ್ರಿ ಸೆಕೆಂಡ್ ಇಯರಲ್ಲಿ ಇರಬೇಕಾದ್ರೆ ನಾನು cricket ಸ್ಟಾರ್ಟ್ ಮಾಡಿದೆ. ಸೊ ನಾನು ಅದಕ್ಕಿಂತ ಮುಂಚೆ ಟೆನ್ನಿಸ್ ಬಾಲು ಆಡ್ತಿದ್ದೆ. ಆ ಟೆನ್ನಿಸ್ ಬಾಲ್ ಆಡ್ತಿದ್ದು ನಾನು ಸಡನ್ನಾಗಿ ನಾನು ಲೆದರ್ ಆಡಬೇಕಂತ ನನಗೂ ಆಸೆ ಆಯಿತು. ಸೊ ನಾನು ಯಾಕೆ ಆಡಬಾರ್ದು ಅಂತ ಯೋಚನೆ ಮಾಡಿ ನಾನು ಫಸ್ಟು ಇದು ಮಾಡಿದೆ. ಸೊ ಫಸ್ಟ್ ಸ್ಟಾರ್ಟ್ ಮಾಡಿದಾಗ ಟೂ ತೌಸಂಡ್ ಸೆವೆಂಟೀನಲ್ಲಿ ಸ್ಟಾರ್ಟ್ ಮಾಡಿದೆ. ಸೊ ಆವಾಗಿಂದ ಟೂ ತೌಸಂಡ್ ಸೆವೆಂಟೀನ್ ಎಂಡಿಂಗಲ್ಲಿ ನಮ್ಮದು ಡಿಫ್ರೆಂಟ್ಲಿ ಏಬಲ್ಡ್ ಟೀಮ್ ಇದೆ ಅಂತ ನನಗೆ ಗೊತ್ತಾಯಿತು. ಸೊ ಆವಾಗ ನನ್ನ ಸ್ಟೇಟ್ಗೆ ಪ್ರಾಬಲ್ಸ್ಗೆ ಹೋದೆ, ಅಲ್ಲಿ ಟ್ರಯಲ್ಸ್ ಎಲ್ಲ ಕೊಟ್ಟೆ. ಸೊ ಅದಾದಮೇಲೆ ಸ್ಟೇಟ್ ಮ್ಯಾಚಸ್ ಆಯಿತು. ಸೊ ಅದರಲ್ಲಿ ಸೌತ್ ಝೋನ್ ಟೂರ್ನಮೆಂಟ್ ಆಡಿದ್ವಿ, ಅದರಲ್ಲಿ ನಾನು ಟಾಪ್ ಸ್ಕೋರರ್ ಆಗಿ ಬಂದೆ. ಸೊ ಅದಾದಮೇಲೆ ಹಂಗೆ ಸ್ಟಾರ್ಟ್ ಆಯಿತು ನಂದು ಜರ್ನಿ, ಅಲ್ಲಿಂದ ಸ್ಟಾರ್ಟ್ ಆಗಿ ಸೊ ಹಂಗೆ ಆಡ್ತಾ ನಮ್ಮದು ಡಿಫ್ರೆಂಟ್ಲಿ ಏಬಲ್ಡ್ ಕ್ರಿಕೆಟಲ್ಲಿ ಮತ್ತು ಇಲ್ಲಿ ನಾರ್ಮಲ್ಸಲ್ಲಿ ಡಿವಿಷನ್ಸ್ ಆಡ್ತಿದ್ದೆ. ಸೊ ನಾನು ಲಾಸ್ಟ್ ಟೈಮ್ ಅದೇ ಹೆರಾನ್ಸ್ಗೆ ಒಂದು ಸೆಕೆಂಡ್ ಡಿವಿಷನ್ ಆಡಿದ್ದೆ, ಅದಾದಮೇಲೆ ಯಾವುದು ಮ್ಯಾಚಸ್ ಇಲ್ಲ. ಅದಕ್ಕೆ ಮುಂಚೆ ಫಿಫ್ತು ಫೋರ್ತು ಎಲ್ಲ ಮ್ಯಾಚಸ್ ಅಂದರೆ ಫಿಫ್ತ್ ಡಿವಿಷನ್ ಫೋರ್ತ್ ಡಿವಿಷನ್ ಎಲ್ಲ ಡಿವಿಷನಲ್ಲಿ ಆಡಿದ್ದೀನಿ. ಸೊ ಪ್ರೆಸೆಂಟಾಗಿ ನಮ್ಮದು ಡಿಫ್ರೆಂಟ್ಲಿ ಏಬಲ್ಡ್ ಇಂಡಿಯನ್ ಟೀಮ್ ಕ್ರಿಕೆಟಲ್ಲಿ ಆಡ್ತಾ ಇದ್ದೀನಿ. ನಾನು ಸಿಕ್ಸ್ ಇಯರ್ಸಲ್ಲಿ ಇರಬೇಕಾದ್ರೆ ರೋಡ್ ಕ್ರಾಸ್ ಮಾಡ್ತಾಯಿದ್ದೆ. ಸೊ ರೋಡ್ ಕ್ರಾಸ್ ಮಾಡಬೇಕಾದ್ರೆ ರೋಡಲ್ಲಿ ಸೊ ಬಿದ್ದೋಗಿದ್ದೆ ಕ್ರಾಸ್ ಮಾಡಬೇಕಾದ್ರೆ. ಸೊ ಅದೇ ಸೇಮ್ ಟೈಮಲ್ಲಿ ಬಸ್ ಬಂದು ನನ್ನ ಕೈ ಮೇಲೆ ಹಚ್ಕೊಂಡು ಹೋಗಿತ್ತು.
ಬಲಗೈ ಇಲ್ಲ, ಎಂತಹ ಬ್ಯಾಟಿಂಗ್ ಮಾಡ್ಲಾಗುತ್ತೆ ಅಂತ ಔಹಾರಿದವರೇ ಹೆಚ್ಚು. ಆದ್ರೆ ಇವರ ಬ್ಯಾಟಿಂಗ್ ನೀವೇ ಒಮ್ಮೆ ನೋಡಿ, ಇದು ಪ್ರೊಫೆಷನಲ್ cricketer ನ ಹಿಟ್ಟಿಂಗ್.
ಅದಾದಮೇಲೆ ನನಗೆ ಅದು ಹಾಸ್ಪಿಟ್ಲಲ್ಲಿ ಸೊ ತುಂಬ ಪಾಯ್ ಬಾಡಿ ಎಲ್ಲ ಫುಲ್ ಪಾಯ್ಸನ್ ಆಗಿತ್ತು, ನಂದು ರೈಟ್ ಸೈಡು ನಂದು ಕೈಯೆಲ್ಲ. ಆವಾಗ ಡಾಕ್ಟರ್ ಇನ್ನು ನಾನು ಸತ್ತೋಗ್ತೀನಂತ ಸೊ ಫುಲ್ ಕೈನ ತೆಗೆದ್ಬಿಟ್ರು. ಅದಾದಮೇಲೆ ಅದೇ ಸಿಕ್ಸ್ ಇಯರ್ಸ್ ಆದಮೇಲೆ ಸೊ ನಮ್ಮ ಫ್ಯಾಮ್ಲಿಯಲ್ಲಿ ನನಗೆ ಯಾವತ್ತು ಅಂದರೆ ನಾನು ಏನು ಮಾಡೋ ಥರ ಇಲ್ಲ, ಆ ಥರ ಬೆಳೆಸ್ತೀರಾ. ಸೊ ಎಲ್ಲ ನಮ್ಮ ಅಣ್ಣ ನಮ್ಮ ಅಕ್ಕ ಅವ್ರು ಹೆಂಗೆ ಇದು ಮಾಡ್ತಾರೆ, ಸೊ ಅವ್ರ ಥರ ಸೇಮ್ ಟ್ರೀಟ್ಮೆಂಟ್ ನನಗೆ ಆಗಲಿ, ಸೊ ಕೆಲಸ ನನ್ನ ಕೆಲಸ ನಾನೇ ಮಾಡೋ ಥರ ಆಗಲಿ, ಆ ಥರ ನನಗೆ ಇದು ಮಾಡಿದ್ರು. ಆ ಎನ್ವಿರಾನ್ಮೆಂಟಿಂದ ನನಗೆ ಸ್ವಲ್ಪ ಸೊ ಯಾವತ್ತೂ ಡಿಸಪಾಯಿಂಟ್ ಇರಲ್ಲ. ಸೊ ನನಗೊಂದೇ ಕೈ ಇದೆ, ಆ ಥರ ಏನು ಫೀಲ್ಸ್ ಫೀಲಿಂಗ್ ಇಲ್ಲ.
ಈಗಾಗಲೇ ಈತನ ಸಾಧನೆ ಕನ್ನಡಿಗರಿಗಷ್ಟೇ ಅಲ್ಲ, ದೇಶದಾದ್ಯಂತ ಹಬ್ಬಿದೆ. kannada ಸೆಲೆಬ್ರಿಟಿಗಳಿಂದಲೂ ಕೂಡ ಈಗಾಗಲೇ ಪ್ರಶಂಸೆಗಳು ಸಿಕ್ಕಿವೆ. ಶಿವಸುಬ್ರಾಯಪ್ಪನ ಈ ಸಾಧನೆ ನಿಜಕ್ಕೂ ಶ್ಲಾಘನೀಯ. ಆದ್ರೆ ಈತನ ಹಿಂದೆ ಶಕ್ತಿಯಾಗಿರುವ ಕೈಗಳಿವೆ. ಅದೇ coach Asif.
Shivashankar is a special guy, you know. I love to see his batting. ತುಂಬ ಖುಷಿ ಅನಿಸುತ್ತೆ. ಆ ಶಾಟ್ಸ್ ಒಂದು ಕೈಯಲ್ಲಿ ಬಾಟಮ್ ಶಾಟ್ಸ್ ಹೆಂಗಿರುತ್ತೆ ಅಂತಂದರೆ ರಾಕೆಟ್ ಶಾಟ್ಸ್. ನಾನು ಎರಡು ಕೈ ಇದ್ಕೊಂಡು ಕೂಡ ಎರಡು ಕೈಯಲ್ಲಿ ಸಿಕ್ಸ್ ಹೊಡೆಯೋದಂತೂ ಯೋಚನೆ ಮಾಡ್ತಿದ್ದೆ. ಬಟ್ the ಗೈ ನನ್ನ ಮುಂದೆ, ನಾವಿಬ್ಬರು ಓಪನಿಂಗ್ ಸ್ವಲ್ಪ ಟೂರ್ನಮೆಂಟಲ್ಲಿ ಓಪನಿಂಗ್ ಎಳಿತಿದ್ವಿ. ಸೊ ಆ ಟೈಮಲ್ಲಿ ಎರಡು ಕೈಯಲ್ಲಿ ಸಿಕ್ಸ್ ಹೊಡೆಯೋದಕ್ಕೆ ನಾನು ಯೋಚನೆ ಮಾಡ್ತಿದ್ದೆ. ಬಟ್ shivashankar ನನ್ನ ಸ್ಟ್ರೈಕಲ್ಲಿ ಒಂದು ಕೈಯಲ್ಲಿ ಸಿಕ್ಸ್ ಹೊಡೆದ್ಬಿಟ್ಟು ನನಗೆ ಒಂಥರ ಅಲ್ಲಿ ಅದನ್ನು ಆ ಗೇಮನ್ನು ನೋಡಿದ ತಕ್ಷಣ ನನಗೂ ಹೊಡಿಬೇಕಂತ ಆಸೆ ಬರ್ತಿತ್ತು. ಅಷ್ಟೊಂದು ಕಾನ್ಫಿಡೆಂಟ್ ಆಗಿ ಹೊಡಿತಾನೆ. ಆ, ಈಗಾಗಲೇ ರೀಸೆಂಟ್ಲಿ india ಕ್ಯಾಪ್ಟನ್ ಕೂಡ ಆಗಿದ್ದ shivashankar. ಆ, ತುಂಬಾ ಖುಷಿ ಅನ್ಸುತ್ತೆ. ಆ, ಇಂಥವ್ರನ್ನ ಬೆಳೆಯೋದನ್ನ ನೋಡಿದ್ರೆ ತುಂಬಾ ಖುಷಿ ಅನ್ಸುತ್ತೆ.
ಹಲವು ವರ್ಷಗಳಿಂದ ಶಿವು ತರಬೇತಿ ಪಡೆಯುತ್ತಿರುವ C F L cricket ಕ್ಲಬ್ನಲ್ಲಿ ಈಗಲೂ ಪ್ರತಿ ಸರಣಿಗೂ ಮುನ್ನ ಅಭ್ಯಾಸ ನಡೆಸುತ್ತಿದ್ದಾರೆ.
ನಾವು ಶಿವ ಅವ್ರನ್ನ ಲಾಸ್ಟ್ ಮೂರು ವರ್ಷದಿಂದ ನೋಡ್ತಾ ಇದ್ದೀವಿ. ಫಸ್ಟ್ ನಾನು ಬಂದಾಗ ಇಲ್ಲಿ ಅಕಾಡೆಮಿಗೆ ಅವ್ರನ್ನ ಬಂದಾಗ ನನಗೆ I was very taken back, ಒಂಥರ ತುಂಬ ಸರ್ಪ್ರೈಸ್ ಆಯಿತು ನಮಗೆ. ಅವ್ರು ಒಂದೇ ಕೈಯಲ್ಲಿ ಗಾಡಿ ಓಡಿಸ್ಕೊಂಡು ಬಂದರು, ಕಿಟ್ಟೆಲ್ಲ ಹಾಕೊಂಡು ಎತ್ಕೊಂಡು ಬರ್ತಾ ಇದ್ದಾಗ ಏನಿದು, mean is it really possible, ಆ ಥರ ಮಾಡೋಕ್ಕೆ ಸಾಧ್ಯ ಇದೆಯಾ, ಹೆಂಗಾಗೋದು ಅದು ಅನ್ನೋದು ತುಂಬ ನಮ್ಗೊಂಥರ ಸರ್ಪ್ರೈಸಿಂಗ್ ಆಗಿತ್ತು. ಬಟ್ ಒಂದ್ಸಲ ಅವರು ಪ್ಯಾಡಪ್ ಆಗೋಕ್ಕೆ ಶುರು ಆದ ತಕ್ಷಣ ವಿತೌಟ್ ಎನಿ ಹೆಲ್ಪ್ ಒಂದು ಕೈಯಲ್ಲಿ ಅವ್ರು ನೀಟಾಗಿ ಎಲ್ಲ ಪ್ಯಾಡಪ್ ಆದರು, ಎತ್ಕೊಂಡ್ರು, ಬಂದರು. He started playing. ಒಂದು ಎರಡು ಮೂರು ಬಾಲ್ ನೀಟಾಗಿ ನೋಡಿಕೊಂಡು ಡಿಫೆಂಡ್ ಮಾಡಿದ್ರು. ನನಗೆ I was literally shocked the way he was moving towards the ball. ಅವ್ರ ಬಾಲ್ ಕಡೆ ಬಂದು ಆಡೋದಾಗಲಿ, ಒಂದು ಹೊಡೆಯೋದಾಗಲಿ. Then he started, ಒಂದ್ಸಲ ಅವ್ರು ವಾರ್ಮ್ ಅಪ್ ಆದ ತಕ್ಷಣ he started with his natural game. ಒಂದೊಂದರ ಅಟ್ಯಾಕಿಂಗ್ ಆಗಿ ಆಡೋಕ್ಕೆ ಶುರು ಮಾಡಿದ್ರು. ಅದು ಲಿಟ್ರಲಿ ನಮಗೆ ಎಷ್ಟು ಖುಷಿ ಆಯಿತು ನೋಡೋಕ್ಕೆ ಅಂತಂದರೆ, ಒಬ್ಬ ಮನುಷ್ಯ ಒಂದು ಕೈಯಲ್ಲಿ ಅಷ್ಟು ನೀಟಾಗಿ ಆಡ್ತಾನೆ ಅಂತಂದರೆ, ನಾವು ಎರಡೆರಡು ಕೈ ಇಟ್ಕೊಂಡು ಅವರು ಟ್ರೈನಿಂಗ್ ಮಾಡಬೇಕಾದಾಗ ಅಥವಾ ಆಡೋರು ಬೇಕಾದಾಗ ಎಷ್ಟು ಇನ್ನೂ ನೀಟಾಗಿ ಆಡ್ಬೋದು, ಎಷ್ಟು ಪ್ರಾಸೆಸ್ ಓರಿಯೆಂಟಾಗಿ ಆಡ್ಬೋದು ಅನ್ನೋದನ್ನು ನಮಗೆ ತುಂಬ ಒಂಥರ ಅವ್ರನ್ನ ತೋರಿಸಿ ತೋರಿಸಿ ನಾವು ಹೇಳ್ಕೊಡ್ತೀವಿ ಮಕ್ಕಳಿಗೆ.
ಈ ಛಲದಂಕ ಮಲ್ಲ ಟೀಮ್ನ ಆಲ್ರೌಂಡರ್, ಬ್ಯಾಟಿಂಗ್, ಫೀಲ್ಡಿಂಗ್ ಮತ್ತು ಬೌಲಿಂಗ್ಗೂ ಸೈ. ಈಗಲೂ ವಿಶೇಷ ವಿಕಲಚೇತನರಿಗೆ ನಮ್ಮ ಕನ್ನಡಿಗನೊಬ್ಬ ಸ್ಫೂರ್ತಿಯಾಗಿರೋದು ನಿಜಕ್ಕೂ ಹೆಮ್ಮೆಯೇ ಅಲ್ವಾ?